ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ.
ಅಕ್ಕ ಅಕ್ಕ.
ಹೇಳವ್ವ ಪೂಜಾ.
ಅಕ್ಕ, ಬೇಗ ಬೇಗ ಅಡಿಗೆ ಮಾಡಕ್ಕ, ನೀನೊಂದು ನಾನೊಂದು ಮಾಡೋಣ.
ಹೂನವ್ವ, ನಾ ರೊಟ್ಟಿ ತೊಡ್ತೀನಿ, ಗಡಗಡ ಪಲ್ಯ ಮಾಡಿ ಅನ್ನ ಸಾಂಬಾರ್ ಮಾಡಾಯ್ತಾ?
ಹ್ಞೂ ಸರಿ ಅಕ್ಕ, ಬೇಗ ಬೇಗ ಮಾಡಿ ಎಲ್ಲಾರನು ಊಟಕ್ಕೆ ಕರ್ಸ್ಬಿಡಣ.
ಹ್ಞೂ.
ರೀ ರೀ ರೀ, ನನ್ ಗಂಡ ಹಾಳಾದನ್ ಎಲ್ಲಿ ಹೋಗ್ತಾನ ಅನ್ನೋದ ಗೊತ್ತಾಗಂಗಿಲ್ಲ. ಡಬ್ಬ ನನ್ ಮಗ. ರೀ
ಹೋಗು.
ರೀ.
ಹಲೋ, ಏನೇ?
ರೀ, ಏ ಒಂದ್ಸಲ ಕರೆ ಕೇಳ್ಸಲೇ ನಿನಗೆ?
ಎಲ್ಲಿ ತಾ ದೂರ ಇದ್ದೆ.
ನಡಿ ಊಟಕ್ ಮಾಡು, ಕುಂತ್ಕೊಂಡಿ ಇಲ್ಲ.
ಹಾ, ಬಂದ್ ತಡಿ, ತಾನೇ ಕರ್ಕೊಂಬರ್ತಾನೆ.
ಅತ್ತೆ ಮಾವನ್ನೆಲ್ಲ ಕರಿ, ಊಟ ಮಾಡೋಣ. ನಡಿ ಅಕ್ಕ.
ತಡಿಯವ್ವ, ನನ್ ಗಂಡ ಕರ್ದ್ ಬರ್ತೀನಿ.
ಯಪ್ಪ, ಯಾವ ಊಟಕ್ಕೆ ಬರ್ರಿ.
ಹ್ಞೂ ಕರಿ.
ಮಾವರಿ ಮಾವರಿ,
ಹೇಳ್ಕಾವಿ.
ಬರ್ರಿ ಊಟ ಮಾಡಂತ್ರಿ.
ಹಾ, ಬರ ನಡಿವ, ಎಲ್ಲರನ್ನ ಕರೆ ಊಟಕ್ಕ. ಕುತ್ಕೊಳ್ರಿ ಎಲ್ಲಾರು ಒಂದತ್ರ. ಬರ್ರಿ, ಎಲ್ಲಾದ್ರು ಅವ್ರಿಬ್ಳರ ಮಕ್ಳ.
ಅಲ್ಲೆಲ್ಲ ಆಡಕ್ ಹೋಗಿರ್ತಾರ, ತಡೀರಿ ಬಂದ್ರು ನೋಡ್ರಿ.
ಅಕ್ಕ, ಎಲ್ಲ ಅಡಿಗೆ ಇಲ್ಲೇ ಇಡಕ್ಕ, ನಾನು ಬಡಿಸ್ತೀನಿ.
ಮಮ್ಮಿ ಪಾಯಸ ಹಾಕು.
ಏ ಸಮಾಧಾನ ಇರೋ, ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ, ಸಮಾಧಾನ.
ನನಗೆ ಅನ್ನ ಹಾಕು. ತಗೊಳ್ರಿ ಎಲ್ರು, ನಿಧಾನಕ್ಕೆ ಊಟ ಮಾಡ್ರಿ ಆಯ್ತಾ? ಇನ್ನು ಸ್ವಲ್ಪ ಪಲ್ಯ ಹಾಕ್ಲೇನ್ರಿ?
ಏ ಸಾಕ್ ಸಾಕ್ ಸಾಕವ, ನೀವು ಮಾಡಪ್ಪ ತಿಂದ ಹಿಂಗ ಅದಾನೆ. ಕೋಳಿ ತಿಂದ ಬಿಟ್ರೆ ಮುಗ್ದ ಹೋತ್ ನಂದು ಅದೇ.
ಮಮ್ಮಿ ಮಮ್ಮಿ, ನನಗೆ ಇನ್ಸೋಪ ಅನ್ನ ಹಾಕೆ. ಹಾಕ್ತೀನಿ ತಗೊಳವ, ತಿನ್ನು.
ಹಾಕ ಹಾಕ, ಎಷ್ಟ್ ಹಾಕ್ತಿ ಹಾಕ. ತಿನ್ ತಿನ್ ದನ ಬೆಳೆದಂಗ್ ಬೆಳೆದಲ್ಲ. ಮನ್ಯಾಗ ಒಂದ್ ಕೆಲಸ ಮಾಡಂಗಿಲ್ಲ, ಏನೂ ಇಲ್ಲ. ಊಟಕ್ಕೆ ಭೂಮಿ ಬಾರ ಊಟಕ್ಕೆ ಇದು ಮಾಡ್ತಾಳ.
ಇರ್ಲಿ ಬಿಡು, ಸಣ್ಣ ಮಗು ಅದು.
ಏ ಅಲ್ಲಿ ಅಪ್ಪ ಅಮ್ಮಗ ಹಾಕ್ರಿ, ವಯಸ್ಸಾದ್ರಿಗೆ ಹಾಕ್ರಿ ಊಟನ. ಅವು ಏನ್ ತಿನ್ ತಿನ್ ದನ ಇದ್ದಂಗ ಅದಾವ, ಕೋಳಿ ಇದ್ದಂಗ ಭೂಮಿ ಬಾರಾಗ್ಯಾವ ಮನೆಗೆ. ಅವಕ್ಕೆ ಹಾಕಕ್ ಬರ್ತೈತಿಲ್ಲ, ಹಾಕ್ರ ಅಲ್ಲಿ ಅಪ್ಪ ಅಮ್ಮಗ ಹಾಕ್ರಿ.
ಹಾಕ್ತೀನಿ ತಗ.
ಹಾಕಿವಲ್ರಿ.
ಸಾಕು ಬಿಡಮ್ಮ, ಸಾಕು.
ರವಿ,
ತಿನ್ರಿ ಮಾವ, ಗಟ್ಟಿ ಆಡ್ರಿ.
ಹೇಳ ಮಂಜಣ್ಣ.
ಏ ರವಿ, ರವಿ, ಇದಪ್ಪ ನಾಳೆ ಕಬ್ಬು ಕಡಿದೈತಿ, ಹೊಲಕ್ಕೆ ಹೋಗಿ ಕ್ಲೀನಾಗಿ ಕಬ್ಬು ಕಡಿಸಿ ಫ್ಯಾಕ್ಟ್ರಿ ಹತ್ರ ಹೋಗಿ ಎಷ್ಟದ ಅಮೌಂಟ್ ಏನು ವಿಚಾರಿಸ್ಕೊಂಡು ಆ ಗಂಡ ಹೆಂಡತಿ ಕೆಲಸ ಎಲ್ಲ ಕೆಲಸ ಮಾಡಿಸ್ಕೊಂಡ್ ಬರ್ರಿ.
ಹೇಳ ಮಂಜಣ್ಣ.
ಅಮೌಂಟ್ ಅದು ಏನು ನೋಡಿ ಇಸ್ಕೊಂಬ ಆತಾ?
ಹ್ಞೂ ಅಣ್ಣ, ಸರಿ ತಾ, ಮಾಡ್ಸ್ಕೊ ಬರ್ತೇನೆ.
ಹಾ ಸರಿ.
ಅಕ್ಕ, ಬೇಗ ಬೇಗ ಪಾತ್ರೆ ತೊಳೆದು ಇಟ್ಬಿಡನ್ ಬಾರಿ.
ಹೂನವ.
ಅಣ್ಣ, ಅಣ್ಣ.
ಹಾ ಹೇಳಪ್ಪ ರವಿ, ಏನು ಹೇಳ?
ತಾಣ ನಿನ್ನೆ ಕಬ್ಬು ಕಟ್ಸ್ಕೊಂಬರ ಕೇಳಿದ್ದಲ್ಲ, ಎಷ್ಟು ದುಡ್ಡು ಬಂದವು ತಗ ಅಣ್ಣ.
ಹಾ ಹಾ ತಂಬ, ಗುಡ್ ಗುಡ್. ಎಷ್ಟೈತಪ್ಪ ಇದು?
ಒಂದ್ ಲಕ್ಷ ರೂಪಾಯಿ ಆಯ್ತು ನೋಡಣ್ಣ.
ಹೌದಾ? ಹಾ, ಒಳ್ಳೆ ಕೆಲಸ. ಊಟ ಮಾಡಿದ್ಯಾ?
ಇಲ್ಲ ಇಲ್ಲ ಅಣ್ಣ, ಈಗ ಮಾಡ್ಬೇಕು ಹೋಗಿ.
ಹೌದಾ? ಹೋಗು ಹೋಗು, ಊಟ ಮಾಡೋಕು.
ಹ್ಞೂ ಅಣ್ಣ. ಹಾಂ ಸರಿ.
ಸರಿ, ಊಟ ಮಾಡೋಕು.
ಅಬ್ಬಾ ಬಾಬಾ ಬಾಬಾ ಅಬ್ಬಾ ಬಾಬಾ ಬಾಬಾ, ಗಂಡನ ಹತ್ರ ದುಡ್ಡು ಬಂದವೆ, ಹೆಂಗಾರ ಮಾಡಿ ಒಡವೆ ಮಾಡಿಸ್ಕೋಬೇಕು ನನ್ ಮೊದ್ಲು. ರೀ ಮಾವರ, ಮಾವ,
ಹಾ ಹಾ ಹೇಳವ, ಹೇಳ ಕಾವಿ, ಏನು ಹೇಳು?
ಅದು ಅದು ಪಕ್ಕದ ಮನೆ ಶಾಂತಕ್ಕಿದಾಳಲ್ಲ, ಆಕಿನ್ ಗಂಡಕ್ಕಿಗೆ ಎರಡ್ ಬಂಗಾರದ ಮಳೆ ಮಾಡಿಸ್ಕೊಟ್ಟಾನ.
ಹಾ ಹೇಳ.
ನೀನ್ ಯಾವ ಮಾಡಿಸ್ಕೊಡ್ತಿ ನನಗೆ?
ಏ ಹೌದೌದು, ಹಂಗ ಉದಾಹರಣೆ ಹೇಳಿದ್ರೆ ಜಗ್ಗದ ಬಿಡು. ಒಬ್ಬೊಬ್ಬ ಗಂಡ ಏನು ಕೊಡ್ಸೋದಲ್ಲ ಹೆಂಡತಿಗೆ ಅಂತ ಹೇಳಿ ನಾನು ಮತ್ತೆ.
ಈಗ ಬಂದವಲ್ ತಗ ಕಬ್ಬಿನ ದುಡ್ಡು ಮಾಡಿಸ್ಕೊಡು, ಏನಾಗಲ್ಲ.
ಆ ಅನ್ಕಂಡ್ ಅನ್ಕಂಡ್ ನೀನ್ ಯಾವಾಗ ಬಂದ್ ಮೆತ್ತ ಕಾಲ್ ಮೆಚ್ಚಕತ್ತೆ ನಾನು ಅನ್ಕಂಡೆ, ಏನೋ ಇಟ್ಟಿರ್ತಾಳಿಕೆ ಬಂದಾಳ ಅನ್ಕಂಡೆ. ಹಾ ಏನು ಹೇಳದೆ? ನನ್ನ ಹೆಂಡ್ತಿ ನನ್ನ ಹೆಂಡತಿ ಕೊಡ್ಸ್ದ ಮತ್ತೆ ಬೇರೆ ಹೆಂಡತಿ ಕೊಡ್ಸಕ್ಕಾಗತ್ತೇನ?
ಈಗ ಮಾಡ್.
ಹೇಳಿ ಹೇಳ.
ಹಾಳಾದವಳು ಬಂಗಾರ ಮಾಡಿಸ್ಕೊಂತಾಳ, ಅದು ಹೆಂಗ್ ಮಾಡಿಸ್ಕೊಂತಾಳ ನಾನು ನೋಡ್ತೀನಿ.
ಮಮ್ಮಿ, ಮಮ್ಮಿ,
ಥೂ, ಗಂಡ ದಂಡ ಪಿಂಡ ಎಲ್ಲಿ ಹೋಗೈತೇನೆ ಯಾವಾಗ್ಲೂ ಬರೀ ದುಡಿ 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 ಅಂತ.
ಮಮ್ಮಿ, ಮಮ್ಮಿ, ನನಗೆ ಹೊಟ್ಟೆ ಹಸ್ದೈತೆ, ಐದು ರೂಪಾಯಿ ಕೊಡ್ತೀಯಾ ಇಲ್ಲ?
ಏ, ಏನೇ ನಿಂದು?
ಎಲ್ಲಿ
ನನ್ಗೆ ಒಂದ್ ರೂಪಾಯಿ ಇಲ್ಲ, ನಿನಗೆ ಎಲ್ಲಿ ಕೊಡ್ ಹೇಳು?
ಮಮ್ಮಿ ಕೊಡು ಮಮ್ಮಿ, ನನಗೆ ಬೇಕು ನೋಡೀಗ.
ನನ್ಗೆ ಮೊದ್ಲೇ ಬಿ ಪಿ ರೈಸ್ ಆಗೈತಿ, ತಲೆ ಕೆಡ್ಸ್ಬೇಡ, ರೈಟ್ ಹೇಳತ್ತ.
ಕೊಡು ಮಮ್ಮಿ, ನನಗೆ ಬೇಕು.
ಏ ಹೋಗಿ ಅತ್ತಾಗ, ಆಮೇಲೆ ಕೊಡ್ತೀನಿ.
ತಡಿ, ನಮ್ಮ ಅಪ್ಪ ಇರ್ಲಿ, ಹೇಳ್ತೇನೆ ನೀನು.
ನಾನು ನಿಮ್ಮ ಅಪ್ಪನ ಕಾಯಕತ್ರ ಅದ್ ಬರ್ಲಿ ದಂಡ ಪಿಂಡ್ ಅಂತ
ಪೂಜಾ, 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 ಪೂಜಾ.
ಬಂದ ಗಂಡ. ಬರ್ರಿ, ಕುತ್ಕೊಳ್ರಿ. ವಿಶ್ರಾಂತಿ ತಗೊಳ್ರಿ. ಎಲ್ಲಿಗೆ ಹೋಗಿದ್ರಿ?
ಹೊಲಕ್ಕೆ ಹೋಗಿದ್ದೆ.
ಎದಕ್ ಹೋಗಿದ್ರಿ?
ನೀರ್ ಕಸ ನೀರು ಬಿಡಕ.
ಹ್ಞೂ, ಅದ ಮಾಡಿ ಬರ್ರಿ. ಅಲ್ಲಿ ನಿಮ್ಮ ಅಣ್ಣ ದುಡ್ಡು ದುಡ್ದು ಹಾಕಿ ನೀನು ಬಂಗಾರ ಮಾಡಿಸ್ಕೊಡ್ತೇನೆ. ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ಒಂದರ ಸೀರೆ ಕೊಡ್ತೀನಿ.
ಯಾಕೆ, ಏನಾಯ್ತು?
ಏನು ಆಯ್ತು? ನಿನ್ನ ಮಣ್ಣಲ್ಲಿ ಅಕ್ಕಗ ಬಂಗಾರ ಮಾಡಿಸ್ಕೊಡಕತ್ತೇನ, ನನಗೇನ್ ಕೊಡ್ತಿ? ನನ್ ಮಗಳು.
ಏನ್ ಕೊಡ್ಸಿ?
ಆತ್ ಬಿಡ, ಮಾಡಿಸ್ಕೊಡಣ. ಯಾಕೆ ರೊಕ್ಕ ಅದು ಕೇಳ್ತಾನ ಬಿಡ ಅಲ್ಲ.
ಯಾವಾಗ ಕೊಡ್ಸಿ? ಇವಾಗ ಕೇಳ್ಬೇಕಷ್ಟ. ಹ್ಞೂ, ಕೇಳ್ಬೇಕು ನೋಡಷ್ಟ.
ಕವಾ ಸ್ಟೇಜ್ ಸ್ಟೇಜ್
ಕಾವಿ, ಏ ಕಾವಿ, ಏನ್ ಮಾಡಕತ್ತಿ ಕಾವಿ?
ಏನ್ರಿ? ಪಟ್ಟಿ ಮಾಡಿಸ್ತಿಲ್ಲ ಏನಿಲ್ಲಿ?
ಹೌದೇನ, ಕಾಣ್ಲಿಲ್ಲ ಬಿಡ, ಯಾಕ ಒಂಥರ ಚೆನ್ನಾಗ್ ಕಾಣಕತ್ತಿದ್ದೆ, ನೋಡ್ಕೊಂಡ್ ಸುಮ್ ಕುತ್ಕೊಂಡ್ಬಿಟ್ ನಾವು.
ಏನ್ ಹೇಳ್ರಿ ಈಗ, ಏನಾರ ಕೆಲ್ಸ ಇತ್ತೇನು?
ಏ ಏನ್ ಕೆಲ್ಸ ಅಲ್ಲವ, ಹೇಳಿ ಮೇಲೆ ಯಾರ್ ಕೆಲ್ಸ ಅಂತ ಗೊತ್ತಾಗತ್ತಿ. ಏನಿಲ್ಲ, ಅಲ್ಲಿ ದಾರ್ಯಾಗ ಐದು ರೂಪಾಯಿ ಚಿಲ್ಲರೆ ಉಳ್ದತ್ತ, ಏನ್ ಮಾಡಕ್ ನಮ್ಮ ಮನೆಗೆ ಒಂದ್ ನಾಯಿ ಐತೆ ಅಂತ ಡೈರಿ ಮಿಲ್ಕ್ ತಂದ ನೋಡಿ, ತಿಂತೀಯೇನ?
ಅಬ್ಬಾ ಬಾಬಾ, ನನಗೆ ಚಾಕ್ಲೇಟ್ ತಂದೀನಿ. ನಾನೇ ಚಿಕ್ಕ ಹುಡುಗಿ ಏನ್ ಚಾಕ್ಲೇಟ್ ತಿನ್ನಕ್ ಅಲ್ಲಿ ಮಗ ಇದೆ ನೋಡ್, ಕೊಡೋಗೋನಿಗೆ.
ಹೌದಾ, ಸರಿ.
ಈ ತಮಾಷೆ ಮಾಡಕ್ ಬೇರೆ ಟೈಮ್ ಇಲ್ಲೇನು?
ಹಾ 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 ತಡ್ಕ ತಡ್ಕ, ಚಾಕ್ಲೇಟ್ ನೋಡು ಫಸ್ಟ್ ತಗ, ನಿನಗೆ ಗೋಲ್ಡ್ ಚಾಕ್ಲೇಟ್ ತಗೊಂಬಂದ ನೋಡು ತಗ.
ರೀ, ನಿಜವಾಗ್ಲೂ ಚಿನ್ನದ ಸರ ತಂದಿರೇನ್ ನೀವು?
ಹಾ ನೋಡು.
ನಿಜವಾಗ್ಲೂ ಇದು ನನಗೆ ಏನ್ರಿ?
ಹಾ ಏನ್ ನೋಡು, ಮತ್ ನಿನ್ನ ಆದ್ನಿ ಕೊಡ್ತೀನಿ ನೋಡು.
ಇಲ್ರಿ, ಬಾಳ್ ಚಂದ ಐತ್ರಿ, ನೀವ ಹಾಕ್ರಿ, ಎಷ್ಟ್ ಚೆನ್ನಾಗೈತ್ ನೋಡ್ರಿ ಇದು.
ಹಾ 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 ತಗ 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 ಹಾಕ್. ಹಾ
ಕೈಯಾಗ ಯಾಕೆ ಕಸ್ಕೊಂತೀಯ?
ಮಂಜಣ್ಣ, ಮಂಜಣ್ಣ,
ಅಪ್ಪ ಅಪ್ಪ
ಹಾ ಏ ಬಾರಲೇ ಮಗ, ಏನ್ ಹೇಳ?
ಅಪ್ಪ ಅಪ್ಪ ಸ್ಕೂಲ್ ಫೀಸ್ ಕಟ್ಟಬೇಕಿತ್ತು ಅಪ್ಪ.
ಹೌದೇನ?
ಹಾಂ ಅಪ್ಪ.
ಯಾಕಪ್ಪ ಈಗ ಯಾಕ ಫೀಸ್ ಮೊನ್ನೆನ ಕಟ್ಟದಂಗ ಐತ, ಹಗಲೆಲ್ಲ ಬರ್ತೈತೇನದ ನಿಂದ ಶಾಲಿ?
ಅಪ್ಪ, ಎಕ್ಸಾಮ್ ಲಾಸ್ಟ್ ಡೇಟ್ ಬಂದಿದೆ ಅಪ್ಪ, ಅದಕ್ಕೆ.
ಹೌದೇನ? ಎಷ್ಟು ತಮ್ಮ ನಿಂದು, ಎಷ್ಟು ಕಟ್ಟ ಬಗ್ಗೆ ಹೇಳು ಕಟ್ಟ.
ಐವತ್ತು ಸಾವಿರ ಅಪ್ಪ.
ಓ ಹೌದೇನ, ಸರಿ ತಗ, ನಿಮ್ಮವ್ಗ ಹೇಳಿರ್ತಾನೆ, ಇಸ್ಕೊಂಡ್ ಹೋಗಿ ಕಟ್ಟ ಬಿಡ, ಚೆನ್ನಾಗಿ ಓದ್ಕ ಆಯ್ತಾ?
ಹಾಂ ಅಪ್ಪ. ಸರಿ ಅಪ್ಪ.
ಹಾ ಹೋಗು ಹೋಗು. ಹಾ ಹೇಳಪ್ಪ ರವಿ, ಏನ್ ಹೇಳ?
ಲಕ್ಷ ರೂಪಾಯಿ ದುಡ್ಡು ಬೇಕಾಯ್ತಣ್ಣ.
ಅಯ್ಯೋಯ್ಯಪ್ಪ, ಯಾಕ ಎಂತದ್ ಏನ್ ಮಾಡ್ತಿ ಗನಂದಾರೇನ?
ಏನಿಲ್ಲಣ್ಣ, ನನ್ನ ಹೆಂಡ್ತಿಗೆ ಒಂದು ನೆಕ್ಲೆಸ್ ಮಾಡಿಸಾಕತ್ತಾಯಿತ್ತು.
ಏ ಆಕಿಗೆ ಏನ್ ಮಾಡಿಸ್ತಿ ಬಿಡ, ಮುಂದ್ ವರ್ಷ ಮಾಡಿಸುವಂತಿ, ಏನೈತೆ ಅರ್ಜೆಂಟ್ ನಿಂದ?
ಏ, ಇಲ್ಲ ಅಣ್ಣ, ಬಂದು ಗುದ್ದಾಡ್ತಾಳ ಆಕಿ.
ಏ ಇರ್ಲಿ ತಗೊಳಪ್ಪ, ಮುಂದೆ ಮುಂದಿನ ಬೆಳೆ ನಿನಗೆ ಮಾಡ್ಸೋಣ ತಗ ಆತ. ಇವಾಗ ರೊಕ್ಕ ಇಲ್ಲ, ಅದೇನು ಗದ್ದೆಗೆ ಸ್ವಲ್ಪ ಕೆಲ್ಸ ಇತ್ತಲ್ಲ, ಅದನ್ನ ಮುಗಿಸ್ಕೊಂಡು ನೆಕ್ಸ್ಟ್ ಏನ್ ಬಿತ್ತನೆ ಮಾಡೋದನ್ನ ನೋಡ್ಕೊಂಡ್ ಹೋಗ, ಮಾತಾಡೋದ್ ಬಿಡ ಫಸ್ಟ್ ಹೋಗ.
ಹ್ಮ್. ಹೌದಾ ಅಣ್ಣ? ಹ್ಮ್, ಸರಿ ತಗೋಣ, ನೋಡ್ತಾನ.
ಬರ್ರಿ ಬರ್ರಿ.
ಪೂಜಾ,
ಹ್ಮ್, ಬಾ, ನಿನ್ಗೋಸ್ಕರ ಕಾಯ್ತಿದ್ ಬಾ. ಏನ ನಿಮ್ಮಣ್ಣ? ಏನ ನಿಮ್ಮಣ್ಣ?
ಮುಂದಿನ ಸತಿ ಮಾಡಿಸ್ಕೊಟ್ರಕತಿ ಅಂದ.
ಏನ್ ಮುಂದಿನ ವರ್ಷ? ಈ ವರ್ಷ ನೇತಿ ಮಾಡ್ಸಿಲ್ಲ ಮತ್ತೆ?
ಮಾಡಿಸ್ಕೊಡ್ತಾನೆ ಅಂದ, ಹಂಗ ಕಳಿಸ್ಬಿಟ್ ಬಿಡ.
ನನಗೆ ಅದೆಲ್ಲ ಗೊತ್ತಿಲ್ಲ. ಇಲ್ಲ ಈ ಮನೆ ನಾನ್ ಇರ್ಬೇಕು, ಇಲ್ಲಾಂದ್ರೆ ಅವಳು ಇರ್ಬೇಕು.
ನಮ್ದೇ ನಮ್ದು ನಮ್ದು
ಒಂದ್ ಎರಡ್ ಆಗ್ಲೇಬೇಕು ಇವತ್ ಮನೆಗಳು.
ಬಾ, ನೋಡೋಣ, ಮಾತಾಡೋಣ ಬಾ.
ಬಾ, ಏನ್ ನೀನ್ ಮಾತಾಡೋದು, ನಾನೇ ಮಾತಾಡ್ತೀನಿ ಆತನ ಹತ್ರ.
ಅದಕ್ಕೆ ಅಲ್ಲ ಎಡಿಟ್ ಮಾಡ್ಕೊಂಡು ಫೋಟೋದ್ದು.
ಏನ ಹಂಗ ಒಂದ್ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಹೌದೇನ?
ಹಾ ಅಣ್ಣ.
ಏನ್ ಹೇಳಪ್ಪ ರವಿ, ಏನ್ ಹೇಳಿ ಏನ್ ಈಗ ಅದು ಗೊತ್ತಾತ್ ನನಗೆ, ನೀನೇನು ಹೇಳಬೇಕಾಗಿಲ್ಲ. ಮನ್ಯಾಗ ಒಂದ ಬಾಕ್ಲಿರೋದ ಗೊತ್ತಕ್ಕ ನನಗೆ. ಅದೇ ಗೊತ್ತಾತ. ಏನು ನೀವೀಗ ಗಂಡ ಹೆಂಡತಿ ಡಿಸೈಡ್ ಮಾಡ್ಬಿಟ್ರಿ ಬೇರೆ ಅಂತಂದ.
ಹೌದು, ನಾವು ಡಿಸೈಡ್ ಮಾಡ ನೋಡು.
ಹಾ ಆತ ತಗೊಳವ, ನಿಂದ ಕೈವಾಡ ಅಂತ ನನಗೆ ಗೊತ್ತ.
ಹ್ಞೂ, ಮತ್ ನಂದ ಕೈವಾಡ ಯಾಕೆ ನೀನ್ ದಸ ನಾನ್ ಮನೆ ಸೊಸಿ ಅಲ್ಲ.
ಹಾ ಇರ್ಲಿ ಇರ್ಲಿ, ಮಾತು ಹಿಡಿತದಾಗಿರ್ಲಿ.
ಹಾ, ನನ್ ಗಂಡ ದುಡ್ಡು ದುಡ್ದು ಹಾಕ್ತಾನೆ, ನೀನ್ ಮಾಡ್ತೀನಿ ಐತಿ.
ಏ, ನನ್ ಗಂಡ ಜೋರ್ ಮಾಡ್ತೀಯಲ್ಲ, ಬಾಯ್ ಬಿಗಿ ಇಡ್ತಿಡು.
ಹ್ಞೂ, ಯಾಕ ನೀನ್ ಮಾಡ್ಸಿಲ್ಲ? ನನ್ ಗಂಡ ತಾನೆ ದುಡ್ದ್ರ ಅದ ಒಂದ್ ಲಕ್ಷನ.
ನಿನ್ ಗಂಡ ಅಷ್ಟೇ ಅಲ್ಲ, ನನ್ ಗಂಡನೂ ದುಡ್ಡು ಹಾಕ್ತಿರೋದೇ ಹೊಲಕ್ಕೆ.
ಏ ಬಾರಿ, ಇಲ್ಲೇ ಮನೆ ಕುತ್ಕೊಂಡು ಹಳ ಆಡ್ತ ನೋಡಿ.
ಏ, ನಿನ್ ಗಂಡ ಬಾರಿ ಹೊಲ್ದ ಅಳ್ಳಾಡ್ಸಿರೋದ್ ನಾನು ಕಂಡಿನ, ಹೊಲಕ್ ಬಿತ್ಕೊಂಡಿರೋದ್ ನಾನು ನೋಡೇ ಬಂದಿರೋದು.
ಹಾ, ಗೊತ್ತಾಗತ್ತೆ ಇವಾಗ ಒಂದ್ ಮನೆ ಎರಡು ಆಗ್ಲೇಬೇಕಷ್ಟೇ. ಹ್ಮ್, ಹ್ಞೂ, ಆಗ್ಲೇಬೇಕಂತ ಹೇಳಿದ್ದಾನೆ, ಮುಗೀತಷ್ಟೇ.
ಆಗ್ಲೇಬೇಕವ, ನನಗೆ ನಿನ್ ಜೊತೆ ಬಾಳೆ ಮಾಡಕ್ ಇಷ್ಟ ಇಲ್ಲ.
ಹ್ಞೂ, ಮುಗೀತು.
ಆಗಲ್ಲ ಹೋಗಿ, ನೀನೇ ತಾನೇ ಗಂಡ ಅಂತ ಮರ್ಯಾದೆ ಇಲ್ಲ.
ಹ್ಞೂ, ಮುಗೀತಷ್ಟೇ.
ಏ ಏ ಫಸ್ಟ್
ಬಿಡ್ರಿ, ಏನಾಗಲ್ಲ, ಇರ್ಲಿ ಬಿಡ್ರಿ, ಏನಾಗಲ್ಲ.
ಫಸ್ಟ್ ಅಣ್ಣ ಮರ್ಯಾದೆ ಕೊಡಿ ಕಲ್ಕ.
ನೀ ಫಸ್ಟ್ ಮರ್ಯಾದೆ ಕೊಡ, ಸಮಪಾಲ ಸಮಬಾಳ ಇರ್ಬೇಕು ಜೀವನದಾಗ.
ಮೊನ್ನೆ ನಿನ್ನೆ ಬಂದಳಿಗೋಸ್ಕರ ಮೊನ್ನೆ ನಿನ್ನೆ ಬಂದಳಿಗೋಸ್ಕರ ಮನೆ ಜಗಳ ಆಡ್ತೀಯ.
ಏ ರವಿ, ರವಿ ಅಪ್ಪ ರವಿ, ಏ ರವಿ,
ಏ ಬಾಯಿ ಮುಚ್ಕೊಂಡು ಕೇಳ್ರಿ, ನಿಮ್ದೇನೈತೆ?
ಅಲ್ಲ ಕಣಪ್ಪ.
ಏ ಸುಮ್ ಕುತ್ಕೋಬೇಕ, ನಾ ಮಾತಾಡಕತ್ತಿಲ್ಲ ಇಲ್ಲಿ. ಬ್ಯಾಗ್ ಒಂದ್ ಎರಡೆಲ್ಲ ಎಸ್ಕೊಂಡ್ ಹೋಗ್ತೀರಿ.
ನಾನ್ ಹೇಳೇ ನೋಡು, ಈ ಮನೆ ಒಂದಿದ್ದು ಎರಡು ಆಗ್ಬೇಕು.
ಆಗ್ಬೇಕವ, ನನಗೆ ನಿನ್ ಜೊತೆ ಈಗ ಮಾತಾಡಕ್ ಇಷ್ಟ ಇಲ್ಲ. ಫಸ್ಟ್ ಅತ್ತಿ ಮಾವ ನಿಮ್ ಮನೆಗೆ ಇಟ್ಕೊಂಡ್ಬಿಡು.
ನಾನ್ ಯಾಕೆ ಇಟ್ಕೊಳ್ಳಿ? ನಿನ್ ದೊಡ್ಡ ಮಗಳ ಇಟ್ಕೊಂತ ಬಿಡು.
ಚಿಕ್ಕ ಮಗುನೇ ನಡ್ದಿಲ್ಲೇನು?
ಇಲ್ಲ, ನಂಗೆ ಅದೆಲ್ಲ ಗೊತ್ತಿಲ್ಲ. ಇಷ್ಟ ದಿನ ದುಡ್ಡು ದುಡ್ಡು ಹಾಕ್ಯಾನ.
ನನಗೂ ಅದೆಲ್ಲ ಗೊತ್ತಿಲ್ಲ ನೋಡವ, ನಾನಂತೂ ಇಟ್ಕೊಳಲ್ಲ.
ನಾನೇ ಇಟ್ಕೊಳಲ್ಲ ಅಷ್ಟೇ. ಇಲ್ಲ ಅನಾಥಾಶ್ರಮಕ್ಕೆ ಸೇರ್ಸ್ರಿ.
ಏ ಆತ್ ಬಿಡ್ರಿ, ಆತವ.
ಹ್ಮ್, ಅಷ್ಟ, ಅನಾಥಾಶ್ರಮಕ್ಕೆ ಸೇರ್ಸಿ.
ಯಾವ ತಾಯಿ ನಿಂದು ಗೊತ್ತೇ ಗೊತ್ತ ನನಗೆ ನಿಂದ.
ನೀನ್ ಫಸ್ಟ್ ನೆಟ್ಟಗಿರ, ಆಮೇಲೆ ಎಲ್ಲರೂ ನೆಟ್ಟಗಿರ್ತಾರ.
ಏ ನೀನ್ ಆಟಿಗಿರೋದು ಗೊತ್ತೈತಿ.
ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡೋದಲ್ಲ.
ನನ್ನ ಗಂಡ ಏ ಅಣ್ಣ ತಮ್ಮನ ಮಧ್ಯೆ ತಂದಿಡೋ ಕೆಲಸ ಬಿಡು ಫಸ್ಟ್.
ಏ ಕೇಳವ ಇಲ್ಲಿ, ಅದಕ್ಕಿಂತ ಮುಂಚೆ ನನಗೆ
ಏನ್ ಅಣ್ಣ ತಮ್ಮನ ಮಧ್ಯೆ ಫಸ್ಟ್ ಸಮಬಾಳ ಸಮಪಾಲ ಇರ್ಬೇಕು ಜೀವನದಾಗ.
ಏಡ್ಕ ಏ ನಿನ್ ಸಮ ಬಾಳ ನೀ ತವ್ರ ಮನೆ ನಿಮ್ಮ ಅಣ್ಣ ಹತ್ರ ಇಟ್ಕ.
ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡ್ಸೋದಲ್ಲ. ಹ್ಮ್, ಇಟ್ಕೊಂತ.
ಹಾ ಇಟ್ಕ ಅಂತೆ.
ಅದಿರ್ಲವ, ನನ್ ತವ್ರ ಮನೆಯಿಂದ ತಂದಿರೋ ಒಡವೆಗಳೆಲ್ಲ ನನ್ನ ಹತ್ರ
ಏ ರವಿ, ಏ
ಅಲ್ಲ.
ಇರ್ಬೇಕು ನೋಡು.
ಏ ರವಿ, ಹೆಣ್ಬುಳ್ಳೆ ತರ ಯಾಕೆ ಹೆಂಡತಿ ಮಾತು ಕಟ್ಕೊಂಡ್ ಕೆಲಸ ಮಾಡ್ತೀಯ?
ಏ ಯಾಕ ನನ್ ಗಂಡಗೆ ಕೆಟ್ಬಿಡತ್ತಿ ಮೈ ಸೊಕ್ಕೇನ?
ಏ ನಾ ಮಾತಾಡ್ತಾ ಬಿಡ, ಅಣ್ಣ ತಮ್ಮ ಮಾತಾಡತ್ತೆ, ನಿಮ್ಗೇನ?
ಹಾ.
ಏ ಕರೆಕ್ಟ ಮಾತಾಡೋ, ನನ್ನ ಹೆಂಡ್ತಿ ನಾನು ಒಂದು ಮಾತಾಡಲ್ಲ ಏನು ಹೇಳ್ತೀನಿ.
ಏ ಆತ ಆತ. ಏ ಏ
ಏ ಬರ್ರಿ, ನಾಯಿ ತಡವಿ ಲಕ್ಷಣ ಕಳ್ಕೊಳಕ್ ಬೇಡ, ಹೋಗೋಣ ಬರ್ರಿ ನಾವು.
ಆತ ಆತ, ನಾ ಯಾರ?
ಆ ಫುಲ್ ಡುಚ್ಚ ಬಿಡು.
ಯಾವ್ದೋ ಬಾರಿ ಸಾಡಿ ಸುಚ್ಚಾಕ ಮನೆ ಎರಡ್ ಭಾಗ ಮಾಡಕ ಬಂದಾಳ ನೋಡು.
ಮಗಳೇ, ಮಗಳೇ, ಬಾ ಹೋಗೋಣ ನಮ್ಮ ಮನೆಗೆ.
ಏ ಏ
ಏ, ಯಾವ?
ಏ ಬಾರ, ಯಾವಳ ಅಳ್ತಾಕಿ?
ಏ ಬಾರ್ಲಿ, ಯಾ ಅಣ್ಣ ತಂಗಿ ಕಾಲೇಜ್ನ ಜಾಕ್ ಹುಡುಗಿರ್ತಾರೆ, ಯಾರನ್ನ ಒಬ್ರನ್ನ ತಂಗಿ ಮಾಡ್ಕೆ ಬಾ ನಡು. ರವಿ ರವಿ ಹಲೋ ರವಿ, ಹಾ ಆತಪ್ಪ, ಇವೆಲ್ಲ ಮುಗಿದೋಗೈತಿ, ಏನ್ ಮಾಡಕ್ಕಾಗಲ್ಲ. ಎರಡು ಎರಡು ಎಕರೆ ಹೊಲ ನೀನು ಎರಡು ಎಕರೆ ಹೊಲ ತಗ, ನಾನು ಎರಡು ಎಕರೆ ಹೊಲ ತಗಂತಾನೆ ಆತ.
ಹ್ಞೂ ಅಣ್ಣ.
ಅಡಿಗೆ ಮನೆ ನೀನ್ ಇಟ್ಕ, ಹಾಲು ನಾನು ಇಟ್ಕಂತಾನೆ, ಬಾಡಿ ಕಟ್ಟಿಬಿಡಣ ಸೆಂಟ್ರ.
ಹಂಗ ಹಂಗ ಮಾಡೋಣ, ಏನಾರ ಆಗ್ಲಿ.
ಹಾ ಆತ. ಈ ಪಾಟ್ ನೀನ್ ಯಾರ ನಾನ್ ಯಾರ, ನಿನ್ ಗರಿ ನೀ ದಾಟ ನನ್ ಗರಿ ದಾಟನ, ಅವ್ರಿಬ್ರು ಅದಾರಲ್ಲ ಮತ್ತೆ ಮತ್ ನೀನು ಸಾಕಲ್ಲಂತೆ ನಾನು ಸಾಕಲ್ಲ ಅಂತಾನೆ ಅವ್ರು.
ಹಾಂ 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 ಅನಾಥಾಶ್ರಮಕ್ಕೆ ಸೇರಿಸ್ಬಿಡಣ.
ಹಾ ಸರಿ, ಅಲ್ಲ ಅವ್ರಿದ್ದನಾರ ಏನೈತಿ ಮನ್ಯಾಗ ಆತ.
ಹಾಂ
ಅವ ಅಪ್ಪ ಅಮ್ಮ ಮಾಡಾಕದ್ರಾಗ ಅಷ್ಟೈತಿ, ದುಡ್ದು ಹಾಕದ್ರಾಗ ಅಷ್ಟೈತಿ.
ಹಾಂ ಹಾಂ ಹಾಂ
ಅವ್ರನ್ನಿಬ್ಳನ್ನ ಕರ್ಕೊಂಡ್ ಹೋಗಿ ಅನಾಥಾಶ್ರಮಕ್ಕೆ ಹಾಕ್ಬಿಡ್ತಾನ ನಾನು. ನೀನೇನದ ಅನಾಥಾಶ್ರಮದ ಇಬ್ಳಾರ ಸೇರಿ ತಿಂಗಳ ತಿಂಗಳ ಕಟ್ಟನ, ಕೋಳ ಹಾಕ್ತಾರ ತಿಂತಾವ, ಮತ್ತೇನ್ ಮಾಡಕ್ಕಾಗತ್ತೆ.
ಹಾಂ ಅಷ್ಟ ಮಾಡಮ್ ಬಿಡು, ಯಾಕೆ ತಲೆ ಕೆಡ್ಸ್ಕೊತಾನೆ?
ಹಾ ಸರಿ ಹೋಗ, ನಿನ್ನ ಹೆಂಡತಿ ಚೀಲ ಕೆಲಸ ಮಾಡಕನ ಹೋಗ.
ಆಯ್ತು ಬಿಡ, ಒಕ್ಕಾನಿ ಒಕ್ಕಂ ಬಿಡ, ನನಗೆ ಗೊತ್ತಿಲ್ಲ ಹೋಗಲಿ.
ಅಯ್ಯ ಹೋಗ, ಮುಖ ಮುಚ್ಕೊಂಡು ಹೋಗ, ಹೋಗ ಮುಖ ಮುಚ್ಕೊಂಡು ಹೋಗ
ನನಗೆ ಗೊತ್ತ ಬಿಡ, ಒಕ್ಕಾನಿ ಗೊತ್ತಲ್ಲ.
ಹೋಗ.
ಶಿವ ಕಾಲ್ ನೋವು ಅದು ಅಪ್ಪಾಜಿ.
ಬರ್ರವ, ಏ ಬಾರ ಮುದುಕಿ, ಬರಾಡ ಬಾ. ನೀವು ಒಂದು ಒಳ್ಳೆ ನಿಮ್ದೊಳ್ಳೆ ಒಂದು ಟೆನ್ಷನ್, ನೂರ ಎಂಟು ಟೆನ್ಷನ್ ನಮಗೆ, ನಿಮ್ದೊಳ್ಳೆ ಒಂದು ಸಾಕ. ಅವ ಯಾರವ ಇಲ್ಲಿ ವಾರ್ಡನ್ನ? ಅವ ಯಾರವ ಇಲ್ಲಿ ವಾರ್ಡನ್ ಯಾರ?
ಸರ್ ನಾನೇ ಹೇಳಿ, ಏನಾಗಬೇಕಿತ್ತು?
ಏನಾಗ್ಬೇಕಿತ್ತು? ಎದಕ್ ಬರ್ತಾರವ ಮತ್ತೆ ವೃದ್ಧಾಶ್ರಮಕ್ಕ?
ಅದೇ ಸರ್, ನೀವು ಏನಕ್ಕೆ ಬಂದಿರ ಅಂತ ಹೇಳ್ರಿ ಸರ್.
ಆ, ನಾವ ಬಂದವ್ ತಗ, ಇಲ್ಲಿ ಒಂದೆರಡು ಅದಾವು. ಆ,
ನಿಮ್ಮ ನಿಮ್ಮ ನೇಮ್ ಏನು ಸರ್?
ನಮ್ ನೇಮ ನಾವು ಇವ್ರ ಮಗ ರೀ, ಇವ್ರಿಬ್ಳರ್ ಮಗ.
ಅದೇ ಸರ್, ಯಾಕೆ ಆಶ್ರಮಕ್ಕೆ ಬಿಡಕ್ಕೆ ಬಂದಿದ್ದೀರಾ ಅಂತ ಕೇಳ್ತಿರೋದು ನಿಮಗೆ.
ಹೌದಾ? ಅವ್ರ ಮಗ ನಾನಾಗಿರೋದ್ ಬಿಡಕ್ ಬಂದಾನೆ.
ಅದೇ ಸರ್, ನಿಮ್ಮ ಕೈಯಲ್ಲಿ ಒಂದು ಒಂದು ಮೂರು ಹೊತ್ತು ಊಟ ಹಾಕೋಕ್ಕಾಗಲ್ವಾ ನಿಮ್ಮ ಮನೆಯಲ್ಲಿ?
ಅಯ್ಯೋ ಅಯ್ಯೋ, ಮೂರ್ ಹೊತ್ತು ಊಟ ಅಂತ ನನ್ನ ಹೆಂಡ್ತಿಯಾರ ಒಂದ್ ಹೊತ್ತು ನನಗೆ ಊಟ ಹಾಕಕ್ ಬಡ್ದಾಡ್ತಾವು, ಇವ್ರಿಗೆ ಎಲ್ಲಿ ಊಟ ಹಾಕಣವ ನಾವು?
ಅಲ್ಲ ಸರ್, ನಿಮ್ಮ ತಂದೆ ತಾಯಿ ಹತ್ತಲ್ಲ ಇಪ್ಪತ್ತು ಜನ ಮಕ್ಕಳಿದ್ರು ಏನು ಯೋಚನೆ ಮಾಡ್ಲಿಲ್ಲ ಸಾಕ್ತಾರೆ. ನೀವು ಬರೀ ಒಂದು ಅಪ್ಪಾಜಿ ಅಮ್ಮಗೆ ಮೂರು ಹೊತ್ತು ಊಟ ಹಾಕಕ್ಕೆ ಎಷ್ಟು ಯೋಚನೆ ಮಾಡ್ತೀರಲ್ಲ ಸರ್ ನೀವು.
ಅವ್ವ ಅಷ್ಟಿದ್ರ ನಿಮ್ ಮನೆಗ್ ಕರ್ಕೊಂಡು ಹೋಗಿ ಕೂಳ ಹಾಕ. ನಮ್ಮವು ನೂರ ಎಂಟು ಕೆಲ್ಸ. ನನ್ನ ಹೆಂಡತಿ ಊರ್ ಜಾತ್ರೆ ಬೇರೆ ಬಂದವ ಅವ್ರ ಊರಾಗ, ಹಾಕಿ ನೋಡಿದ್ರೆ ಬಿಡಂಗಿಲ್ಲ, ಊರ್ ನಾಯಿ ಮಾಡ್ದಂಗ ಹಾಕಿ ಮಾಡ್ತಾಳ. ಇವ್ರನ್ನ ಇಟ್ಕೊಂಡು ಇವ್ರದ್ದು ಒಂದು ಏನೈತಿ? ಹೌದು, ಇವ್ರದ್ದೇ ಕೆಲ್ಸ ಇಲ್ಲ ಏನಿಲ್ಲ, ನಿಮ್ದರ ಏನೈತಿ ಕೆಲ್ಸ? ನಿಮಗೆ ರೊಕ್ಕ ಕೊಡ್ತಾರ, ನಿಮ್ ಡ್ಯೂಟಿ ನೀವು ಮಾಡ್ರಿ.
ಓಕೆ ಸರ್, ನೀವು ಇಷ್ಟು ಹೇಳ್ತಿದ್ದೀರಾ ಅಂತಂದರೆ ನಮ್ಮ ನಾವೇನು ಮಾಡೋಕ್ಕಾಗಲ್ಲ ಸರ್. ನಿಮ್ಮ ಹಣೆ ಬರ ನಿಮ್ಮಂಥವ್ರು ಇರೋದ್ರಿಂದನೇ ಸರ್ ಇವಾಗಿನ ಕಾಲದಲ್ಲಿ ಅನಾಥಾಶ್ರಮಗಳು ಇನ್ನೂ ಹೆಚ್ಚಿಗೆ ಆಗ್ತಾನೆ ಇದಾವೆ ಸರ್.
ಹಾಲ್ ಬಿಡವ, ಮತ್ತ ಅವಕ್ಕೂ ಒಂದ್ ಹೆಸರು ಬೇಕಲ್ಲ.
ಓಕೆ ಸರ್, ಅಡ್ಮಿಷನ್ ಮಾಡ್ಸ್ಕೊಂತೀನಿ ಸರ್.
ಹಾ ಇಲ್ಲ ನೋಡು, ಜಗ್ ಮುದುಕ್ರದ ಅವ್ರನ್ನ ಮಾಡ್ಸಿಂದ ಇವ್ ಎರಡು ಮಾಡ್ಸಿದ್ರೆ ಏನ್ರ ನಿನಗೆ?
ಸರ್, ಅವ್ರಿಗೆ ತಂದೆ ತಾಯಿನ ಸಾಕಕ್ಕೆ ಕೈಲಾಗದೆ ಇರೋರು ಬಂದು ಬಿಟ್ಟೋಗ್ತಾರೆ ಸರ್. ನಿಮ್ಮಂಥವ್ರು ಈ ಥರದವ್ರು ಬಿಟ್ಟೋಗ್ತಾರೆ ಸರ್.
ಇಲ್ಲವ, ಕೈಲಿ ಏನಾಗಲ್ಲ, ಬಾಯ್ಲಿ ಆಗಲ್ಲ, ಕೈಲಿ ಆಗಲ್ಲ. ಅದೇನು ಕಿಸ್ಕೊಂಡ್ ಬರ್ಕಂದ ಕಳ್ಸಿ ಇಟ್ಕ. ನಿಂದೇನು ಅದು ಕೊಡ್ತಾರೆ? ಯಾಕೆ ಅಡ್ಡಾಡ್ ಮಾತಾಡ್ತೀರಿ ನೀವು? ಅಧಿಕಾರಿಗಳಾಗಿ ಸಂಬಳ ಕೊಡ್ತೈತಿ, ತಗೊಂಡ್ ಸುಮ್ಮನೆ.
ಓಕೆ ಸರ್, ನಮ್ಮ ಕೆಷ್ಟ ನಮ್ದು ಏನೈತೆ ಅದು ನೋಡ್ಕೊಂತೀವಿ.
ಸರ್ ನೀವು ಎಫರ್ಟ್ ಹಾಕಿ.
ಹಾ ಯವ್ವ ಸೈನ್ ಮಾಡ್ತಾವ, ನಾವು ಸ್ವಲ್ಪ ಸೈನ್ ಮಾಡಕ್ ಕಲ್ತಾವಿ. ಹಾ ಹಾ ಇಬ್ಬರು ನೀವು ಕೇಳ್ರಿ, ಮನ್ಯಾಗ ಇದ್ದಂಗೆ ಇರಬೇಡ್ರಿ.
ಓಕೆ ಸರ್, ನಿಮ್ಮ ಪೇರೆಂಟ್ಸ್
ಎಲ್ಲ ಫ್ರೆಂಡ್ಸ್ ಅದಾರ, ಚಲೋ ಚಲೋ ಫ್ರೆಂಡ್ಸ್ ಸಿಕ್ಕಾರ ನಿಮ್ ತರದಾರ ಮಾತಾಡ್ಕೊಂಡು ಮೂರು ಹೊತ್ತು ಊಟ ಮಾಡ್ಕೊಂಡ್ ತಿನ್ರಿ. ಮೊಮ್ಮಕ್ಳು ಕರ್ಕೊಂಡು ವಾರ ವಾರ ಬಂದು ನಿಮ್ಮನ್ನ ಮುಂದ್ ವಾರ ಯಾವಾಗ ಬಂದು ಮೀಟ್ ಮೀಟ್ ಮಾಡಿ ಹೋಗ್ತೀನಿ ಆತಾ. ಆರಾಮಾಗಿ ಇಲ್ಲೇ ಕೂಳು ತಿನ್ಕೊಂಡಿರ್ರಿ. ಏನು ಮೂರ್ ಹೊತ್ತು ಕೂಳು ಹಾಕ್ತಾರೆ ಮೇಡಮ್, ಚೆನ್ನಾಗದಾರ, ನೋಡಕ ಚೆನ್ನಾಗದಾರ, ಮಾನಸಿಕವಾಗಿ ದೈಹಿಕವಾಗಿ ಎಲ್ಲದಕ್ಕೂ ಚೆನ್ನಾಗದಾರ. ಮೇಂಟೈನ್ ಮಾಡ್ಕೊಳ್ರಿ ನೀವು. ಬರ್ತಂತ ಹೇಳ.
ಬರ್ರಿ ಸರ್, ಕುತ್ಕೊಳ್ರಿ. ಅಂತ ಮಕ್ಕಳು ಯಾವ ತಂದೆ ತಾಯಿಗೂ ಹುಟ್ಬಾರ್ದು, ಕುತ್ಕೊಳ್ರಿ.
ಓಯ್ ನೋಡ್ರಿ, ಮಗ ಗಟ್ಟಿಯಾಗಿದ್ರು ತಂದು ಆಶ್ರಮಕ್ಕೆ ಬಿಟ್ಟು ಹೋಗಿದ್ದಾನೆ. ಎಂತ ಮಗ ಅಲ್ಲ? ನನ್ ಮಗ ಹಂಗಲ್ಲಪ್ಪ, ದುಡಿಯಕ್ ಹೋಗಿದ್ದಾನೆ. ನೀನು ಒಂದ್ ವಾರ ನನ್ನ ಬಂದು ಕರ್ಕೊಂಡು ಹೋಗ್ತಾನೆ.
ಹೌದಾ? ನನ್ ಮಕ್ಳು ಇದ್ದಾರೆ, ನಿನ್ ಮಕ್ಳು ನೋಡಿ ಎಷ್ಟ್ ಚೆನ್ನಾಗಿ ನೋಡ್ಕೊಂತಾರೆ. ಆದ್ರೆ ನನ್ ಮಕ್ಳು ಇದ್ದಾರೆ ಪಾಪಿ ನನ್ ಮಕ್ಳು.
ಇರು ಒಂದ್ ನಿಮಿಷ, ನಾನು ನನ್ನ ಮಗಗೆ ಫೋನ್ ಮಾಡಿ ಬರ್ತೀನಿ. ಹಲೋ ಮಗ್ನೆ,
ಹಲೋ,
ಏನಪ್ಪ ಎಷ್ಟ್ ದಿನ ಆಯ್ತು ನೋಡಕ್ ಬಂದೇ ಇಲ್ವಲ್ಲ?
ಏ ಹೋಗಬೇ, ನೀನ್ ನೀನ್ ದೊಡ್ಡ ರಾಣೆ ರಾಜಕ್ಕ ನೋಡಕ್ ಬರಕ ಏನೈತಿ ನಿಂದ? ಹತ್ತು ನಿಮಿಷ ಪಾಟ್ ಮಾಡ್ತಾನೆ ಬಿಡ, ನನ್ನ ಕೆಲ್ಸದ ಸುಮ್ ಫೋನ್ ಇಟ್ಬಿಡ, ತಲೆ ಇಡಿಸ್ಬೇಡ.
ಎಷ್ಟ್ ದಿನ ಆಯ್ತಪ್ಪ ನೋಡಕ್ಕೆ ಬಂದಿಲ್ಲ?
ಏ ನೋಡೋದ ನೋಡೋದು ಏನೈತಿ ನೋಡೋದ್ರಾಗ ಏನು ಅದೇ ನೀನ್ ಅಲ್ಲಿ ಚೆನ್ನಾಗಿದೆ, ಮೂರೊತ್ತು ಕೂಳ್ ಹಾಕ್ತಾರೆ ಮೇಡಮ್ ಚೆನ್ನಾಗದ್ರ ಅಂತ ಹೇಳಿ ಬಂತಿಲ್ಲ ನಿನಗೆ. ಹತ್ತು ನಿಮಿಷ ಬಿಟ್ಟು ಮಾಡ್ತಾನೆ. ನನ್ನ ಹೆಂಡತಿ ಊರ್ ಜಾತ್ರೆ ಬಂದ ನಾನು ಸುಮ್ಮನೆ ಕುರಿ ಕಡೆಕತ್ತಾರ ಮುಂದೆ ತಿಂದ ಮಾಡ್ತಾನೆ ಒಂದ್ ಹತ್ತು ನಿಮಿಷ ಇಡ ಹೋಗ.
ಸರಿಯಪ್ಪ. ನನ್ ಮಗ ಜಾಬಲ್ಲಿ ಇದ್ದಾನಲ್ಲ, ಅದಕ್ಕೆ ಹೆವಿ ಬಿಸಿ, ಅದಕ್ಕೆ ಅವನು ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಫೋನ್ ಮಾಡ್ತಾನಂತೆ. ಹೌದಾ? ಹೌದಾ?
ಶಿವ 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 ಶಿವ.
ಹಲೋ
ಹಲೋ, ಏನ ಬೇ ನಿಂದು ಹೇಳೋದಲ್ಲ ಏನು ಬೇ ನಿನಗೆ ಆಗಲ್ಲ ಹೇಳಕ್ಕನ? ಹತ್ತು ನಿಮಿಷ ಕರೆಕ್ಟ್ ಹತ್ತು ನಿಮಿಷ ಹಿಡಿಸಿ ಹಂಗ ಮಾಡ್ಬಿಡ್ತೀನಿ ನೋಡು. ಏನೈತಿ ನಿಂದು?
ಏನಪ್ಪ ಏನಪ್ಪ ಹತ್ತು ನಿಮಿಷ ಅಂದು ಇನ್ನೂ ಆದ್ರೂ ಫೋನ್ ಮಾಡಿಲ್ವಲ್ಲ?
ಏ ಹೋಗಬ್ಬೇ, ನಿನ್ನಿಂದ ಏನೈತಿ ಬೇ? ಹೋಗ ನೀನ್ ಕೂಳು ಮನೆ ತಂದಾಕಕ್ಕೆ ಮಾಡಾಕಕ್ಕೆ ನಾವು ತಂದಾಕ್ತೇವೆ, ನೀ ತಿಂದಾಕ್ತಿ. ಅದನ್ನ ಬಿಟ್ರೆ ಏನ್ ಮಾಡ್ತಿ? ಹೋಗ ಸತ್ರ ಸಾಯಿ ಹೋಗ ಅತ್ಲಾಕ ಸತ್ರ ಒಂದು ಬಾರ್ನಾರ ಎಳಿತ ಅವ್ರು ವೃದ್ಧಾಶ್ರಮ ಅಂದ್ರೆ ಬೆಳಿತೈತೆ, ಒಬ್ರು ಕೂಳು ಉಳಿತೈತೆ. ಹೋಗ ಅದನ್ನಾರ ಮಾಡಿ ನಡಿ.
ಇಂಥ ಮಗ ಮಕ್ಕಳು ಇದ್ರೇನು ಬಿಟ್ರೇನು, ನಾನು ವಿಷ ಕುಡಿಯೋದೇ ಲೇಸು.
ವಾರ್ಡನ್ ವಾರ್ಡನ್ ನಮ್ಮ ಅಜ್ಜಿ ಬಿದ್ದ್ಬಿಟ್ಟಿದ್ದಾಳೆ. ಯಾರಮ್ಮ? ಮೊನ್ನೆ ಬಂದಿದ್ರಲ್ಲ ಅವರಾ? ಬನ್ನಿ ನೋಡೋಣ. ಅವರು ಸತ್ತೋಗಿದಾರಮ್ಮ. ಅವ್ರ ಪೇರೆಂಟ್ಸ್ಗೆ ಫೋನ್ ಮಾಡ್ತೀನಿ ತಡೀರಿ.
ಎಂತ ಮಕ್ಳಿದ್ದಾರೆ ನಿನಗೆ?
ಮಕ್ಕಳು ಯಾರಿಗೂ ಹುಟ್ಟಬೇಕು. ಹಲೋ.
ಹಲೋ.
ಹಲೋ, ರವಿ ಅವರ ಮಾತಾಡ್ತಿರೋದು?
ಆ ರವಿ ಅವ, ನೀನ ಏನು ವಾಡನ ಹೇಳು.
ಸರ್, ನಾನು ವಾರ್ಡನ್ ಮಾತಾಡ್ತಿರೋದು. ನಿಮ್ಮಮ್ಮ ತೀರ್ಕೊಂಡಿದ್ದಾರೆ ಸರ್, ಬಂದು ಕರ್ಕೊಂಡು ಹೋಗಿ ಸರ್ ಅಂತ್ಯ ಸಂಸ್ಕಾರಕ್ಕೆ.
ಅಯ್ಯೋ ಅಯ್ಯೋ, ಅದೇನು ಹೆಣ್ಣು ಹೇಳ್ದಂಗ ಮಾಡಿಬಿಡತ್ತಲ್ಲ, ಏನ್ ಮಾಡಕ್ಕವ?
ಸರ್, ನಿಮ್ದು ಏನೇ ಕೆಲಸ ಇದ್ರೂ ಬಂದು ತಗೊಂಡು ಹೋಗ್ರಿ ಸರ್.
ಇಲ್ಲವ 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 ಇಲ್ಲ, ನಾನ ನನ್ನ ಹೆಂಡತಿ ಊರಾಗ ಇನ್ನು ಜಾತ್ರೆನ ಮುಗುದಿಲ್ಲ, ನಿನ್ನೆ ಮಾತಾಡ್ಯಾಳೇನ ಚೆನ್ನಾಗ ಹೋಗ್ಬಿಟ್ಲ. ಏನ್ ಮಾಡಕ್ಕವ? ಇವ್ರು ನೋಡಿದ್ರ ಮಾವಾರ್ ಬೀಗ್ರು ಬಿಡಂಗಿಲ್ಲ, ಏನ್ ಮಾಡಕ್ಕಾಗಲ್ಲ. ಮತ್ತ ಅದು ಎಷ್ಟೈತ್ ನೋಡು, ಕೇಳ ನೋಡ, ನಿನ್ ರೇಟ್ ಎಷ್ಟೈತೆ ಹಾಕ್ತವೆ ಅಲ್ಲೇ.
ಸರ್
ಅದು ಏನು ವಿಧಿ ವಿಧಾನಗಳದಾವು ಮಾಡಿ ಮುಗಿಸ್ಬಿಡ್ರಿ.
ಸರ್ ಬಂದು ತಗೊಂಡೋಗ್ರಿ ಸರ್ ದುಡ್ಡು. ನೀವು ಒಬ್ಬರೇ ಕಂಡಿಲ್ಲ, ನಾವು ಕಂಡಿದ್ದೀವಿ. ಬ- ಬಂದು ಕರ್ಕೊಂಡು ಹೋಗ್ರಿ ಸರ್ ನೀವು ಎಷ್ಟೊತ್ತಿದ್ರು.
ಅವ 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 ತಾಯಿ, ದುಡ್ಡು ಕಂಡಿ ಗೊತ್ತೈತೆ, ತಿಂಗಳ ತಿಂಗಳ ನಿಂದಲ್ ಸಂಬಳ ಹಾಕ್ತಾರೆ ಗೌರ್ಮೆಂಟ್, ತಿಂದು ಹಾಕ್ತೀನಿ. ನಿಂದ ಏನೈತೆ ಹಾಕ್ತಾನವ, ನೀನು ಅಡ್ಡಾಡ್ ಮಾತಾಡಬೇಡ್ರಿ, ಅಮೌಂಟ್ ಹಾಕ್ತಾನೆ, ಅದೇನು ವಿಧಿ ವಿಧಾನ ಮಾಡಿಬಿಡ್ರಿ.
ಏನು ಮಾಡೋಕ್ಕಾಗಲ್ಲ ಸರ್, ನಿಮ್ಮಂಥ ಪಾಪದಂಥ ಮಕ್ಕಳು ಪಡೆದ್ರೆ ಇನ್ನೇನು ಮಾಡೋಕ್ಕಾಗಲ್ಲ ಸರ್. ನಾವೇ ಮಾಡ್ತೀವಿ ಸರ್, ನಮ್ಗೆ ಬಿಡುಗಡೆ ಇರಲ್ಲ.
ಆತವ, ನೀ ಕೆಲಸ ಮಾಡಿ.
Okay sir.
ಹಾಂ ಸರಿ.
ಹಲೋ. ಅಲ್ಲ ಕಣೆ, ನೋಡಿ, ಒಂಬತ್ತು ತಿಂಗಳು ಸಾಕಿ ಸಲಹಿ ಅವ್ರನ್ನ ದೊಡ್ಡವ್ರು ಮಾಡಿ ಅವ್ರನ್ನ ಬೆಳೆಸಿ ಅಷ್ಟಕ್ಕಂದೆಲ್ಲ ಮಾಡಿ ಅವ್ರು ನಾವು ಒಂದು ಮಕ್ಳ ಕೈಯಾಗೆ ಅವರು ಒಂದು ಮುಖ ನೋಡೋದಾಗ್ಲಿಲ್ಲಕ್ಕೆ ಅವ್ರ ತಾಯಿಗೆ ಮುಖ ಸತಿಗೆ ನೋಡಲಿಲ್ಲ ಅವನು. ಇನ್ನು ಮಕ್ಕಳನ್ನ ಇದ್ರೆ ಎಷ್ಟು, ಸತ್ರೆ ಎಷ್ಟು, ನಾವಿರೋದು ವೇಸ್ಟ್ ಕಣೆ.
ಅಯ್ಯೋ, ನನ್ ಮಕ್ಕಳು ಅಂತಾರಲ್ಲ, ನಾನು ನನ್ನ ಮಗುಗೋಗಿ ಫೋನ್ ಮಾಡಿ ಬರ್ತನ್ರಿ.
ಹ್ಞೂ ಕಣೆ, ಹೋಗಿ ಬಾ, ಹೋಗಿ ಫೋನ್ ಮಾಡಿ ಮಕ್ಕಳ ಜೊತೆಗೆ ಮೊಮ್ಮಕ್ಕಳ ಜೊತೆಗೆ ಮಾತಾಡು.
ಹಲೋ ಹಲೋ
ಹಲೋ ಹಲೋ, ಹೇಳವ ಹೇಳ. ಮ- ಅಯ್ಯೋ ಅಯ್ಯೋ, ಸರಿ ತಗ, ನಿಮ್ಮ ಅಣ್ಣ ನಿಂಗೆ ಒಂದು ಫೋಟೋ ಹಾಕ್ತೇನೆ ನೋಡ್ಕೆ.
ಯಪ್ಪ, ನೀನ್ ನೋಡಂಗಾಗೈತ್, ಬರ್ತೀಯೇನ ಮಗನ? ಅಯ್ಯೋ ಬ್ಯಾಡಪ್ಪ ಯಪ್ಪ, ಮೊಮ್ಮಕ್ಳನ್ ಕರ್ಕೊಂಡ್ ಬಂದ್ಬಿಡ, ಭಾಳ ದಿನ ಆಗೈತಿ, ಯಾಕಂಗ್ ಮಾಡ್ತಿ?
ಎಲ್ಲಿ ತಗ, ಮೊಮ್ಮಕ್ಕಳದು ಫೋಟೋ ತೆಗೆದು ಹಾಕ್ತೇನೆ ತಗ.
ಬ್ಯಾಡ್ ಬ್ಯಾಡ್ ಕಣಪ್ಪ, ಬಂದ್ ನೋಡ್ಕೊಂಡ್ ಹೋಗ, ಭಾಳ ದಿನ ಆಗೈತಿ.
ಏ ಏನಂದ್ರೆ ಹೇಳೋದಲ್ಲ ನಿನಗೆ? ಫೋನ್ ಇಡು ಫಸ್ಟ್. ಏನೈತಿ ನಿಂದು? ಹೋಗು, ಇಡ, ಕಟ್ ಮಾಡ್ತೇವಣ.
ನೋಡ್ರಿ, ನಾನು ನನ್ನ ಮಕ್ಕಳು ಅಂತಾರು ಅಂತ ಅನ್ಕೊಂಡಿರ್ಲಿಲ್ಲ, ಆದ್ರ ನನ್ನ ಮಕ್ಕಳು ಅವಳ ಮಕ್ಳಂಗ ಆಗ್ಬಿಟ್ಟಾರ.
ಏನಂದ್ರು ಕಣೆ ಮಕ್ಕಳು?
ನಾನು ಬಾ ಮೊಮ್ಮಕ್ಳನ್ ಕರ್ಕೊಂಡು ನೋಡಂಗಾಗೈತಿ ಅಂತ ಹೇಳಿದಪ್ಪ. ಅವರು ಎಲ್ಲೇ ಹೋಗ್ಯಾನಂತವನು, ಅದಕ್ಕ ಬರಂಗಿಲ್ಲ ಅಂತವನು.
ಪಾಪ ದೊಡ್ಡ ದೊಡ್ಡ ಬಿಸ್ನೆಸ್ಸಲ್ಲೆಲ್ಲ ಇರ್ತಾರೆ ಪಾಪ, ಅವ್ರಿಗೆಲ್ಲ ಯಾಕೆ ತೊಂದರೆ ಕೊಟ್ಟೋದು ಬಿಡೆ. ಚೆನ್ನಾಗಿರ್ಲಿ, ಎಲ್ಲೋ ಇರಲಿ, ಚೆನ್ನಾಗಿರ್ಲಿ.
ಆದ್ರೂ ನನ್ನ ಮಗ.